ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಸಾಹಿತ್ಯ ಅಧ್ಯಯನದಲ್ಲಿ 12ನೇ ಶತಮಾನದ ಹರಿಹರರ ಸಮಕಾಲೀನ ಕವಿಯಾದಂತಹ ನೇಮಿಚಂದ್ರ ಕ್ರಿಸ್ತಶಕ 1190ರಲ್ಲಿ ಜನಿಸ್ತಾನೆ. ಈತನು ಲೀಲಾವತಿ ಮಹಾಪ್ರಬಂಧಂ ಮತ್ತು Neminaatha Purana, ಇದಕ್ಕಿನ್ನೊಂದು ಹೆಸರಿದೆ ಅರ್ಧ Neminaatha Purana ಅಂತ ಹೇಳಿ, ಹೀಗೆ ಎರಡು ಕಾವ್ಯಗಳನ್ನು ಬರೆದಿದ್ದಾನೆ. ಅರ್ಧ Neminaatha Purana ಅನ್ನುವ ಹೆಸರು ಯಾಕೆ ಬಂತು ಅನ್ನೋದನ್ನು ನಾನು ನಿಮಗೆ ಮುಂದೆ ಹೇಳ್ತೇನೆ. ಬಹುಶಃ ನೇಮಿಚಂದ್ರ ಪಂಪನಂತೆ ತಾನೂ ಒಂದು ಲೌಕಿಕ ಮತ್ತೊಂದು ಧಾರ್ಮಿಕ ಕಾವ್ಯವನ್ನ ಬರೆದಿದ್ದೇನೆ ಅಂತಕ್ಕಂಥ ಮಾತನ್ನ ಹೇಳ್ಕೊಂಡು ತನ್ನ ಭುಜವನ್ನ ತಾನೇ ತಟ್ಟಿಕೊಂಡಂತೆ ಕಾಣಿಸ್ತದೆ. ಪಂಪ ರನ್ನರ ನಂತರ ಅಳಿದು ಹೋಗುತ್ತಿದ್ದಂತಹ Champu Kavya ಪರಂಪರೆಯನ್ನು ಮತ್ತೆ ಪ್ರಚುರಗೊಳಿಸಿದ ಕೀರ್ತಿ ನೇಮಿಚಂದ್ರನಿಗೆ ಸಲ್ಲುತ್ತದೆ. ಸುಮಾರು 1170ರ ವೇಳೆಯಲ್ಲಿ ಲಕ್ಷ್ಮಣರಾಜನ ಆಶ್ರಿತನಾಗಿದ್ದುಕೊಂಡು ತನ್ನ ಮಹಾಪ್ರೌಢಕಾವ್ಯವಾದ ಲೀಲಾವತಿ ಪ್ರಬಂಧವನ್ನು, 1189ರಲ್ಲಿ ವೀರಬಲ್ಲಾಳ ಚಕ್ರವರ್ತಿ ಎಂಬ ಬಿರುದನ್ನು ಧರಿಸಿದ ಮೇಲೆ ಅವನ ಸಜ್ಜೆವಳ್ಳನಾದ ಪದ್ಮನಾಭನ ಆಶ್ರಯದಲ್ಲಿದ್ದುಕೊಂಡು Neminaatha ಪುರಾಣವನ್ನು ರಚಿಸಿದ್ದನೆಂದು ತಿಳಿಯಬಹುದು. ಆದುದರಿಂದ ಈ ಕವಿಯು ಈ ಇಬ್ಬರ ಆಸ್ಥಾನದಲ್ಲಿಯೂ ಇದ್ದಿರಬಹುದೆಂದು ಅಂದಾಜು ಮಾಡಲಾಗಿದೆ. ನೇಮಿಚಂದ್ರ ತನಗಿಂತ ಮುಂಚೆ ಕೃತಿರಚನೆ ಮಾಡಿದಂತಹ ಯಾವ ಕನ್ನಡ ಕವಿಗಳನ್ನೂ ಕೂಡ ತನ್ನ ಕಾವ್ಯದಲ್ಲಿ ಸ್ಮರಿಸಿಲ್ಲ ಅನ್ನೋದೇ ಒಂದು ವಿಶೇಷ. 14ನೇ ಶತಮಾನದಲ್ಲಿ ಬಾಳಿ ಹೋದಂತಹ ಮಧುರ ಕವಿ ನೇಮಿಚಂದ್ರನನ್ನು ನೇಮಿ ಜನ್ನಿಗರಿರ್ವರೇ ಕರ್ನಾಟಕ ಕೃತಿಗೆ ಸೀಮಾ ಪುರುಷರು ಎಂದು ಹೊಗಳುತ್ತಾ ಗೌರವಿಸಿದ್ದಾನೆ. ಈ ಗೌರವ ಎಲ್ಲೇ ಮೀರಿದುದಾದರೂ ನೇಮಿಚಂದ್ರ ಒಳ್ಳೆಯ ಕವಿ ಎಂದು ಹೇಳುವುದಕ್ಕೆ ಯಾವ ಅಡ್ಡಿಯೂ ಕೂಡ ಇಲ್ಲ. ಈತನಿಗೆ ಕವಿಧವಳ, ಕವಿರಾಜ ಕುಂಜರ, ಭಾರತೀ ಚಿತ್ತಚೋರ, ಕವಿರಾಜ ಮಲ್ಲ, ವಿದ್ಯಾವಧೂವಲ್ಲಭ, ಕಲಾಕಾಂತ, ಶೃಂಗಾರ ಕಾರಾಗೃಹ, ಚತುರ್ಭಾಷ ಕವಿಚಕ್ರವರ್ತಿ ಇತ್ಯಾದಿ ಬಿರುದುಗಳಿವೆ. ಕವಿಗೆ ಪಾಂಡಿತ್ಯದ ಪ್ರತಿಭೆಯ ಹೆಮ್ಮೆ ವಿಶೇಷವಾಗಿ ಇದ್ದಿತೆಂಬುದನ್ನು ಸೂಚಿಸ್ತದೆ. ಈತ ತನ್ನ ಕವಿತೆಯ ಮೇಲ್ಮೆಯನ್ನು, ಪಾಂಡಿತ್ಯ ಪ್ರತಾಪವನ್ನು ಯಾವ ಬಗೆಯ ಸಂಕೋಚವೂ ಇಲ್ಲದೆ ಹೊಗಳಿಕೊಂಡಿದ್ದಾನೆ. ಇದಕ್ಕೆ ತಕ್ಕಂತೆ ಆತನ ಆತ್ಮ ಪ್ರತ್ಯಯವೂ ಕೂಡ ಇರಿದಾದುದೇ. ಸರಸ್ವತಿಯು ಪುರಾತನ ಕವಿಗಳ ಅಗಲಿಕೆಯಿಂದುಂಟಾದಂತಹ ತನ್ನ ವಿರಹ ವೇದನೆಯನ್ನು ನೇಮಿಚಂದ್ರನ ನಾಲಗೆ ಎಂಬ ಚಿಗುರಿನ ಹಾಸಿಗೆಯಲ್ಲಿರುವಾಗ ಮರೆತು ಬಿಟ್ಲಂತೆ. ಕವಿ ಸ್ವಸಾಮರ್ಥ್ಯವನ್ನು ಕುರಿತು ಆತ ಹೇಳಿರುವ ಮಾತುಗಳು ಕನ್ನಡ ಕಾವ್ಯ ಜಗತ್ತಿನಲ್ಲಿ ಅತ್ಯಂತ ಪ್ರಸಿದ್ಧಿಯಾಗಿದೆ. ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿಸಂತತಿ, ವಾಮನಕ್ರಮಂ ಮುಟ್ಟುಗೆ ಮುಟ್ಟದಿರ್ಕೆ ಮುಗಿಲಂ, ಹರನಂ ನರನೊತ್ತಿ ಗಂಟಲಂ ಮೆಟ್ಟುಗೆ ಮೆಟ್ಟದಿರ್ಕೆ, ಕವಿಗಳ್ ಕೃತಿಬಂಧದೊಳಲ್ತೇ ಕಟ್ಟಿದರ್ ಮುಟ್ಟಿದರ್ ಒತ್ತಿ ಮೆಟ್ಟಿದರ್, ಅದೇ ನಳವಗ್ಗಳಮೋ ಕವೀಂದ್ರರ. ನೇಮಿಚಂದ್ರನು ಕವಿಗಳ ಕಾವ್ಯಶಕ್ತಿಯನ್ನು ಕುರಿತು ಅತ್ಯಂತ ಮೆಚ್ಚುಗೆಯ ಮಾತುಗಳನ್ನಾಡ್ತಾ, ರಾಮಾಯಣದಲ್ಲಿ ವಾನರ ಸೈನ್ಯವು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಲಿ ಕಟ್ಟದಿರಲಿ, ವಾಮನವತಾರದಲ್ಲಿ ವಾಮನನು ಆಕಾಶವನ್ನು ತನ್ನ ಕಾಲಿನಿಂದ ಮುಟ್ಟಲಿ ಮುಟ್ಟದಿರಲಿ, ಮಹಾಭಾರತದಲ್ಲಿ ಅರ್ಜುನನು ಶಿವನ ಗಂಟಲನ್ನು ಒತ್ತಿ ಮೆಟ್ಟಲಿ ಮೆಟ್ಟದಿರಲಿ, ಆದರೆ ನಮ್ಮ ಕವಿಗಳು ತಮ್ಮ ಕೃತಿಗಳಲ್ಲಿ ವಾನರ ಸೈನ್ಯದಿಂದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರು, ವಾಮನನ ಕಾಲಿನಿಂದ ಆಕಾಶವನ್ನು ಮುಟ್ಟಿಸಿದರು, ಅರ್ಜುನನ ಕಾಲಿನಿಂದ ಶಿವನ ಗಂಟಲನ್ನು ಒತ್ತಿ ಮೆಟ್ಟಿಸಿದರು. ಇದು ಕವಿಗಳ ಸಾಮರ್ಥ್ಯ, ಇದು ಕವಿಗಳ ಅಗ್ಗಳಿಕೆ. ಏನಳವಗ್ಗಳಮೋ ಕವೀಂದ್ರರ ಎಂದು ಅತ್ಯಂತ ಅದ್ಭುತವಾದ ಒಂದು ಸಂದೇಶವನ್ನು ಕಟ್ಕೊಟ್ಟಿದ್ದಾನೆ. ಅಂದರೆ ಕಾವ್ಯಕ್ಕಿರ್ತಕ್ಕಂತಹ ಶಕ್ತಿಯನ್ನ ಈ ಪದ್ಯದ ಮೂಲಕ ಅವರು ಸಾರಿದ್ದಾರೆ. ಕವಿಯ ಪ್ರಥಮ ಕೃತಿಯಾದ ಲೀಲಾವತಿ ಒಂದು ಶೃಂಗಾರ ಕಾವ್ಯ. ಇದರ ಹೆಸರೇ ಲೀಲಾವತಿ ಪ್ರಬಂಧಂ. ಇದರ ಕತೆ ಸುಬಂಧುವಿನ ವಾಸವದತ್ತೆಯಿಂದ ಎತ್ತಿಕೊಂಡದ್ದು ಅಂತ ಹೇಳ್ತಾರೆ. ಇದು 14 ಆಶ್ವಾಸಗಳಲ್ಲಿ ಶೃಂಗಾರ ರಸವೊಂದನ್ನೇ ನಿರೂಪಿಸಿರ್ತಕ್ಕಂತಹ Champu Kavya. ಕಂದರ್ಪ ದೇವನೆಂಬ ಒಬ್ಬ ರಾಜಕುಮಾರ ಒಂದು ರಾತ್ರಿ ಕನಸಿನಲ್ಲಿ ಮಹಾಸುಂದರಿಯಾದ ತರುಣಿಯೊಬ್ಬಳನ್ನು ಕಂಡು ಅವಳನ್ನು ಮೆಚ್ಚಿ ಮೋಹಿಸ್ತಾನೆ. ಮಾರನೆಯ ದಿನ ಬೆಳಿಗ್ಗೆ ತನ್ನ ಕನಸಿನ ಸುಂದರಿ ಎಲ್ಲಿರುವಳೋ ಎಂದು ಹುಡುಕಲು ನಿರ್ಧರಿಸ್ತಾನೆ. ತನ್ನ ಸ್ನೇಹಿತನಾದ ಮಂತ್ರಿಯ ಪುತ್ರ ಮಕರಂದವನ್ನೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಪ್ರಯಾಣ ಹೊರಟು ಬಿಡ್ತಾನೆ. ಕುಸುಮಪುರದ ಅರಸ ಶೃಂಗಾರಶೇಖರನ ಮಗಳು ಲೀಲಾವತಿ ತನ್ನ ಕನಸಿನಲ್ಲಿ ಸುಂದರ ಪುರುಷನೊಬ್ಬನನ್ನು ಕಂಡು ಮೋಹಿಸಿ ಅವನನ್ನು ಹುಡುಕಲು ಜನರನ್ನು ಅಟ್ಟುತ್ತಾಳೆ. ಕೊನೆಗೆ ಇವರಿಬ್ಬರೂ ಸಂಧಿಸಿ ಪರಸ್ಪರ ಒಲಿದು ಮದುವೆಯಾಗ್ತಾರೆ. ಕಂದರ್ಪ ದೇವ ಲೀಲಾವತಿ ಸಮೇತನಾಗಿ ಬನವಾಸಿಗೆ ಬಂದು ಸುಖವಾಗಿ ರಾಜ್ಯವಾಳಿದ. ಈ ಒಂದು ಕಥೆಯ ಹಂದರದ ಮೇಲೆ ಕವಿ ಅನೇಕ ಸನ್ನಿವೇಶಗಳನ್ನು ಸೃಷ್ಟಿಸಿ ಶೃಂಗಾರ ರಸ ಪ್ರತಿಪಾದನೆಗೆ ಬೇಕಾದಷ್ಟು ಅವಕಾಶವನ್ನು ಕಲ್ಪಿಸಿಕೊಂಡಿದ್ದಾನೆ. ನಾಯಕ ನಾಯಕಿಯರ ಪರಸ್ಪರ ಸಂದರ್ಶನ, ಸಮೂಹ ಸಮಾಗಮಗಳ ಕಥೆ ಶೃಂಗಾರ ರಸ ಪ್ರತಿಪಾದನೆಗೆ ಹಲವು ಸಂದರ್ಭಗಳನ್ನು ಒದಗಿಸಿದೆ. ಆದರೆ ಕವಿ ಪ್ರೇಮಿಗಳ ಮನೋವೃತ್ತಿಯ ನಾನಾ ಅವಸ್ಥೆಗಳನ್ನು ಬಣ್ಣಿಸುವ ಭರದಲ್ಲಿ ಅನೇಕ ಕಡೆ ಲಜ್ಜೆ, ಸಂಕೋಚ ಮತ್ತು ಗಾಂಭೀರ್ಯಗಳನ್ನು ಕವಿ ಮರ್ತಿದ್ದಂತೆ ತೋರುತ್ತದೆ. Leelavati Prabandha ಬಹಳ ಮಟ್ಟಿಗೆ ಸುಬಂಧು ಕವಿಯ ವಾಸವದತ್ತ ಎಂಬ ಕಥೆಯನ್ನು ಹೋಲ್ತದೆ. ಅದರ ಆಧಾರದ ಮೇಲೆಯೇ ನೇಮಿಚಂದ್ರ ಈ ಕೃತಿಯನ್ನು ಕಟ್ಟಿರುವಂತೆ ತೋರ್ತದೆ. ಕವಿಯು ಚತುರ್ಭಾಷಾ ಕವಿಚಕ್ರವರ್ತಿ ಎಂಬ ತನ್ನ ಬಿರುದಿಗೆ ತಕ್ಕಂತೆ ಅಪಾರ ಪಾಂಡಿತ್ಯವುಳ್ಳವನು.
ಆತನ ಶಬ್ದ ಭಂಡಾರ, ಮಾತಿನ ಧೋರಣೆ, ವರ್ಣನಾ ವೈಖರಿ, ಚಮತ್ಕಾರಗಳು ಕಥೆಯ ಓಟವನ್ನು ಕುಂಠಿತಗೊಳಿಸುತ್ತವೆ. ಆದರೂ ಅಲ್ಲಲ್ಲಿ ಕವಿ ಪ್ರತಿಭೆ ಮಿಂಚುತ್ತದೆ. ಈ ಕಾವ್ಯ ಬಹುಕಾಲದವರೆಗೆ ಅತ್ಯಂತ ಜನಪ್ರಿಯವಾಗಿತ್ತೆಂದು ತೋರುತ್ತದೆ. ಆದುದರಿಂದಲೇ ಕಾದಂಬರಿ ಕಾವ್ಯವನ್ನು ಸುಡಿಸಿ ಲೀಲಾವತಿಗೆ ಅದರ ಬೊಟ್ಟಿಡಿಸಿದರೆಂಬ ದಂತಕತೆ ಬಹುಕಾಲ ಚಲಾವಣೆಯಲ್ಲಿದ್ದಂತೆ ಕಂಡುಬರ್ತದೆ. ನೇಮಿಚಂದ್ರನ Neminaatha Purana ಕಾವ್ಯಧರ್ಮ ಮತ್ತು ಧರ್ಮಗಳೆರಡನ್ನೂ ಒಳಗೊಂಡ ಶ್ರೇಷ್ಠ ಕಾವ್ಯ. 22ನೇ ತೀರ್ಥಂಕರನಾದ ನೇಮಿನಾಥನ ಕಥೆಯೊಡನೆ ಸಂಧಿಸಿ ವಸುದೇವಾಚ್ಯುತ ಕಂದರ್ಪ ಕಥೆಗಳ ನಿತುಮಂ ವಿರಚಿಸುವೆಂ ಅಂತಕ್ಕಂಥ ಮಾತನ್ನ ಹೇಳಿದವನು ಕಂಸವಧೆಯವರೆಗೆ ಬರೆದು ನಿಲ್ಲಿಸ್ಬಿಟ್ಟಿದ್ದಾನೆ. ಕಾವ್ಯ ಮುಗಿಯುವ ಮುನ್ನವೇ ಕವಿಯು ಗತಿಸಿ ಹೋಗಿರಬಹುದೋ ಏನೋ ಅನ್ನುವ ಒಂದು ಅನುಮಾನ ಅಲ್ಲಿ ಕಾಡುತ್ತೆ. ಕಾವ್ಯ ಅರ್ಧಕ್ಕೆ ನಿಂತಿರೋದ್ರಿಂದ ಇದನ್ನ ಅರ್ಧನೇಮಿ ಅಥವಾ ಅರ್ಧ Neminaatha Purana ಅನ್ನುವ ಹೆಸರಿನಿಂದ ರೂಢಿಯಲ್ಲಿ ಅದನ್ನು ಕರೀತಾರೆ. ನೇಮಿಚಂದ್ರನ ಮಾತುಗಳು ರಸವೋ ರಸಾಯನವೋ ಕಾವ್ಯ ರೂಪದ ವಸಂತ ಮಾಸವೋ ಕವಿಗಳ ಅಮೃತವೋ ಎನ್ನುವಷ್ಟು ಮನೋಹರವೆಂದು ಕವಿಯ ಹೇಳಿಕೆ. ಶ್ರೀಕೃಷ್ಣ ಕಥಾಪ್ರಸಂಗದಲ್ಲಿ ಈ ಕಾವ್ಯ ನಿಜವಾಗಿಯೂ ಕರ್ಣ ರಸಾಯನವೇ ಆಗಿದೆ. ಅದರಲ್ಲಿಯೂ ವಾಮನನು ತ್ರಿವಿಕ್ರಮನಾಗಿ ಬಲಿಯನ್ನು ರಸಾತಳಕ್ಕೆ ತುಳಿಯುವ ಸನ್ನಿವೇಶ ಅತ್ಯಂತ ಭವ್ಯವಾಗಿದೆ. ವಾಮನನು ತ್ರಿವಿಕ್ರಮನಾಗಿ ಬೆಳೆಯುತ್ತಾ ಹೋದರೂ ಕಣ್ಣಿಗೆ ಕಟ್ಟುವಂತೆ ಕಟ್ಟಿಕೊಟ್ಟಿದ್ದಾನೆ. ಕವಿಯ ಕಲ್ಪನಾ ಸಾಮರ್ಥ್ಯಕ್ಕೂ ಅಲೌಕಿಕ ದೃಷ್ಟಿಗೂ ಹಿಡಿದ ಸೊಡರಿನಂತಿದೆ ಈ ಒಂದು ಭವ್ಯ ಚಿತ್ರ. ಶ್ರೀಕೃಷ್ಣನ ಗೋವರ್ಧನೋದ್ಧರಣ ಚಿತ್ರಣ, ಚಾಣೂರೊಡನೆ ಮಾಡ್ತಕ್ಕಂತಹ ಮಲ್ಲಯುದ್ಧ ಅತ್ಯಂತ ಹೃದಯವಾಗಿ ಮನಮೋಹಕವಾಗಿ ಇಲ್ಲಿ ಚಿತ್ರಿಸಿದ್ದಾನೆ. Neminaatha ಪುರಾಣದಲ್ಲಿ ಹಲವಾರು ಕಥೆಗಳನ್ನು ಜೋಡಿಸಿರುವುದರಿಂದ ಇಲ್ಲಿ ವಸ್ತುವಿನಲ್ಲಿ ಐಕ್ಯವಿಲ್ಲ, ಕಥಾ ರಚನೆಯಲ್ಲಿ ಏಕಸೂತ್ರತೆ ಇಲ್ಲ. ಆದರೆ ಈತ ಹೇಳಿರುವ ಬಿಡಿ ಕಥೆಗಳು, ವರ್ಣಿಸಿರುವ ಹಲವು ಸನ್ನಿವೇಶಗಳು ಬಹಳ ಸುಂದರವಾಗಿವೆ. ಈತ ಅವನ್ನು ಜೋಡಿಸಿರೋದ್ರಲ್ಲಿ ತನ್ನ ಕಲಾವಂತಿಕೆಯನ್ನು ಮೆರೆದಿದ್ದಾನೆ. ಕವಿಯು ಲೀಲಾವತಿಯನ್ನು ಬರೆದ ಮೇಲೆ ಈ ಕಾವ್ಯವನ್ನು ಬರೆಯುವಷ್ಟರಲ್ಲಿ ಆತನ ಒಂದು ಕೈ ಪಳಗಿದೆ ಅಂತ ಹೇಳ್ಬೋದು. ಕಾವ್ಯ ಪಕ್ಷೀಯ ಪ್ರತಿಭೆ ಕಲ್ಪನೆಗಳ ರಕ್ಕೆ ಬಲಿತಿದೆ, ದೃಷ್ಟಿ ಉದಾತ್ತವಾಗಿದೆ. ನೇಮಿಚಂದ್ರ ತನ್ನನ್ನು ತಾನು ಹೊಗಳಿಕೊಳ್ಳೋದ್ರಲ್ಲಿ ಯಾವ ಒಂದು ಅವಕಾಶವನ್ನು ಯಾರಿಗೂ ಬಿಟ್ಟುಕೊಟ್ಟಂತೆ ಕಾಣಿಸ್ತಾ ಇಲ್ಲ. ಉದಾಹರಣೆಗೆ Ardha Nemi ಪುರಾಣದಲ್ಲಿ ತನ್ನ 45ನೇ ಪದ್ಯದಲ್ಲಿ ನೋಡಿ ಈ ಒಂದು ಕಂದ ಪದ್ಯವನ್ನು ಹೇಳಿದ್ದಾನೆ, ಬಹಳ ಅದ್ಭುತವಾಗಿದೆ. ಬೆಲೆಯಿಂದಕ್ಕುಮೇ ಕೃತಿ ಗಾವಿಲ ಭುವನದ ಭಾಗ್ಯದಿಂದ ಮಕ್ಕುಂ ನೋಳ್ಪಂ ಬೆಲೆ ಕೊಟ್ಟು ತಾರಾ ಮಧುವಂ ಮಲಯಾನಿಲಮಂ ಮನೋಜನಂ ಕೌಮುದಿಯಂ. ಹಣದಿಂದಲೇ ಸಕಲವನ್ನು ಕೊಳ್ಳಬಹುದೆಂದು ಮಣಮಣಿಸದಿರು, ಕಾವ್ಯಕ್ಕಿಹ ಬೆಲೆ ಬೇರೆ. ಹಣ ಕೊಟ್ಟು ಸುರಿಸಬಹುದೇನು ತಂಗಾಳಿ ಮಳೆ ಚಿನ್ನರ ನಗುವನ್ನು ಮುದ್ದುರಂಗ.
ಇದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಕೃತಿ ಇದೆಯಲ್ಲ, ಆ ಕೃತಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ದುಡ್ಡು ಕೊಟ್ಟು ಬರೆಸಬಹುದಾದ ಕೃತಿ ಅಲ್ಲ. ಎಲ್ಲವೋ ಮಂಕೆ, ಈ ಜಗತ್ತಿನ ಅದೃಷ್ಟದಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು ನನ್ನ ಕೃತಿ. ಹೇಗೆ ದುಡ್ಡು ಕೊಟ್ಟು ಅಮೃತವನ್ನಾಗಲಿ, ಬೆಟ್ಟದ ತಂಪಾದ ಗಾಳಿಯನ್ನಾಗಲಿ, ಮನ್ಮಥನನ್ನಾಗಲಿ, ಬೆಳದಿಂಗಳನ್ನಾಗಲಿ ತರಲು ಸಾಧ್ಯವಿಲ್ಲವೋ ಹಾಗೆ ನನ್ನ ಕೃತಿ ಅಂಥದ್ದನ್ನು ದುಡ್ಡು ಕೊಟ್ಟು ಬರೆಸಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಈ ಪದ್ಯ ನೇಮಿಚಂದ್ರ ಜಂಬ ಕೊಚ್ಚಿಕೊಳ್ಳಲು ಬರೆದಿದ್ರೂ ಕೂಡ ಅದರಲ್ಲಿ ಎಲ್ಲ ಕಾಲಕ್ಕೂ ನಿಜವೆನಿಸುವ ಸತ್ಯ ಅಡಗಿದೆ. ಅಂದರೆ ಎಷ್ಟೋ ಜನ ದುಡ್ಡು ಕೊಟ್ಟು ಕಾವ್ಯಗಳನ್ನು ಬರೆಸ್ತಾರೆ. ಇವತ್ತು ಅನೇಕರು PhDಗಳನ್ನೆಲ್ಲ ತೆಗೆದುಕೊಳ್ತಾರಲ್ಲ, ಇಂಥವರಿಗೆ ಇವನು ಬಹಳ ಅರ್ಥಪೂರ್ಣವಾಗಿ ಮಾತನ್ನು ಹೇಳಿದ್ದಾನೆ. ಅದರ ಅರ್ಥ ಏನಪ್ಪ ಅಂತಂದರೆ, ನಾನು ನನ್ನ ಸ್ವಸಾಮರ್ಥ್ಯ ಅಂದರೆ ನನ್ನ ಜ್ಞಾನ, ನನಗಿದ್ದಂತಹ ಒಂದು ಭಾಷಾ ಪ್ರೌಢಿಮೆಯಿಂದ ನಾನು ಈ ಕಾವ್ಯಗಳನ್ನು ರಚನೆ ಮಾಡಿದ್ದೇನೆ, ನನ್ನ ಯಾರೂ ಕೊಂಡುಕೊಳ್ಳೋಕ್ಕಾಗೋದಿಲ್ಲ ಅನ್ನೋ ಒಂದು ಅಭಿಮಾನದ ಮಾತುಗಳು ನಾವಿಲ್ಲಿ ನೋಡ್ತಕ್ಕಂಥದ್ದು. ಹೊಸ ಕಾವ್ಯ ಸೃಷ್ಟಿ ಮಾಡಲು ಬೇಕಾದಂತಹ ಕವಿ ಪ್ರತಿಭೆ, ಕಲ್ಪನಾಶಕ್ತಿ, ಪದ ಸಂಪತ್ತು, ಕತೆ ಹೇಳುವ ಚಾತುರ್ಯ ಇದಾವುದನ್ನು ಕೂಡ ದುಡ್ಡು ಕೊಟ್ಟು ಗಳಿಸಲು ಸಾಧ್ಯವಿಲ್ಲ ಅಂತಕ್ಕಂಥದ್ದು ಆ ಕಾಲಕ್ಕೂ ಈ ಕಾಲಕ್ಕೂ ನಿಜ. ಸಂಸ್ಕೃತ, ಪ್ರಾಕೃತ ಮತ್ತು ಕನ್ನಡ ಭಾಷೆಗಳಲ್ಲಿ ಆಳವಾದ ಪಾಂಡಿತ್ಯ ಹೊಂದಿದ್ದಂತಹ ನೇಮಿಚಂದ್ರನ ಶಬ್ದ ಭಂಡಾರ ವಿಪುಲವಾದದ್ದು ಎಂದೇ ಹೇಳಬಹುದು. ನಿಘಂಟುಗಳಲ್ಲಿ ದೊರೆಯದ ಅನೇಕ ಅಪರೂಪದ ಶಬ್ದಗಳು ಈತನ ಕೃತಿಯಲ್ಲಿ ಹೇರಳವಾಗಿವೆ. ಪಾಂಡಿತ್ಯ, ಪ್ರತಿಭೆ, ಶೈಲಿ, ವರ್ಣನಾ ನೈಪುಣ್ಯ, ಅಭಿರುಚಿ, ಕಥನ ಕೌಶಲ ಎಲ್ಲವನ್ನ ಗಮನಿಸಿದ್ರೆ ಇವನನ್ನು ಪಂಪ ಕುಮಾರವ್ಯಾಸರ ಅಗ್ರಪಂಕ್ತಿಗೆ ಸೇರಿಸಲಾಗದೇ ಇದ್ದರೂ ಕೂಡ ದ್ವಿತೀಯ ಸ್ತರದ ಕವಿಗಳ ಸಾಲಿನಲ್ಲಿ ಸೇರಿಸಬಹುದಾಗಿದೆ. ಒಟ್ಟಾರೆ ಪಂಪ ರನ್ನರ ನಂತರ ಅಳಿದು ಹೋಗುತ್ತಿದ್ದಂತಹ Champu Kavya ಪರಂಪರೆಯನ್ನು ಮತ್ತೆ ಪ್ರಚುರಗೊಳಿಸಿದ ಕೀರ್ತಿ ನೇಮಿಚಂದ್ರನಿಗೆ ಸಲ್ಲುತ್ತದೆ. ಧನ್ಯವಾದಗಳು. ಮತ್ತೊಬ್ಬರು ಕವಿ ಪರಿಚಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ಮರೆಯದೆ Singapore Kannada Studio ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಲ್ಲಿ ಹುದುಗಿ ಹೋಗಿರ್ತಕ್ಕಂತಹ ಎಲ್ಲ ಕವಿಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ನಿಮಗೆ ಪರಿಚಯ ಮಾಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಯೂಟ್ಯೂಬ್ ಚಾನಲ್ ಮಾಡುತ್ತೆ. ನೀವೆಲ್ಲರೂ ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಕನ್ನಡ ಅಭಿಮಾನಿಗಳು, ಎಲ್ಲ ಸಮಸ್ತ ಕನ್ನಡಿಗರು ಇದನ್ನು ನಿಮ್ಮ ನಿಮ್ಮ ಒಂದು ಕುಟುಂಬಗಳಿಗೆ, ಅಂದರೆ ನಿಮ್ಮ ನಿಮ್ಮ ಗುಂಪುಗಳಿಗೆ ಇದನ್ನು ಹಂಚಬೇಕು ಅಂತ ಹೇಳ್ತಾ ಮತ್ತೊಬ್ಬರು ಕವಿ ಪರಿಚಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು. Thank you.